ಬುದ್ದಿಗಿದ್ದಿ ಅದೇನಿಲ್ಲ ಬಿ ಬಿಜೆಪಿ ಪಿಲಿಂದ ಹೊರಗೆ ಹಾಕ್ಯಾರಂತ ಏನಾರೇ ಮಾಡಿ ಹಿಂದೂ ಮುಸಲ್ಮಾನ್ ಏನಾರೇ ಮಾಡಿ ಜಗಳ ಹಚ್ಚಿ ಏನು ರಾಜಕೀಯ ಬಿಜೆಪಿಗೆ ಬರ್ಬೇಕಲ್ಲ ಕತ್ತ ಮಹಾತ್ಮ ಗಾಂಧಿ ಯಾರಪ್ಪ ಅಂದ್ರೆ ಇಡೀ ಜಗತ್ತಿಗೆ ಮಹಾತ್ಮ ಅವರು ಆ ಎಮ್ ಎಲ್ ಎಗೆ ಯಾರೇ ದೇಶ ಆಜಾದ್ ಮಾಡಿಕೊಟ್ಟಾರ ಅದುವರೆಗೆ ಗೊತ್ತದ ಏನಿದೆ ಉಚ್ಚಾಟನೆ ಎಮ್ ಎಲ್ ಎಗೆ ಧೈರ್ಯವಂತ ಕೆಲಸ ಮಾಡಿದಂತಾರೆ ಮಹಾತ್ಮ ಗಾಂಧಿ ಅವರು ಈ ಜಗತ್ತಿಗೆ ಶ್ರೇಷ್ಠವಾದಂಥವ್ರು ನಮ್ಮ ದೇಶಕ್ಕೆ ಒಂದು ಸ್ವತಂತ್ರ ತಂದು ಕೊಟ್ಟವರು ಅವ್ರಿಗೆ ಇವತ್ತಿನ ದಿವ್ಸ ಮಾಡಿದ್ದು ಇವತ್ತು ಸರ್ಕಾರನೇ ಇವತ್ತು ನಿಂತು ಅವ್ರ ಮೇಲೆ ಕೇಸ್ ಹಾಕ್ಬೇಕಾಗಿತ್ತು ಇವತ್ತು ನಾವೆಲ್ಲರೂ ಕೂಡಿ ಇವತ್ತಿನ ದಿವಸ ದಿವ್ಸ ಬಾಯಿಗೆ ಬಂದಂಗೆ ಯಾರ ಬೇಕವ್ರಿಗೆ ನೆಹರು ಅವ್ರಿಗೆ ಹೇಳುದು ಗಾಂಧೀಜಿ ಅವ್ರಿಗೆ ಹೇಳುದು ಏನು ಮಹಾತ್ಮ ಗಾಂಧಿ ಅವ್ರ ಕುರಿತುಕಾರಿ ಹಾಗೂ ಅತ್ಯಂತ ಕೀಳು ಮಟ್ಟದ ಭಾಷೆಯನ್ನ ಬಳಸಿ ಇವತ್ತಿನ ದಿವಸ ಅವ್ರಿಗೆ ಅಪಮಾನ ಮಾಡಿದ್ದಾರೆ ಮಹಾತ್ಮ ಗಾಂಧಿ ಅವ್ರಿಗೆ ದೇಶದ್ರೋಹಿ ಹೇಳ್ದಂಗೆ ಹೇಳ್ತಾರೆ ದೇಶಕ್ಕೆ ಆಜಾದ್ ಮಾಡ್ಯಾರ ಅವರು ಮೈ ಮ್ಯಾಗಿಂದು ಬಟ್ಟೆ ತೆಗೆದು ದೇಶಿನ ಸಲುವಾಗಿ ಹೋರಾಟ್ಯಾರ ಅಂತ ಮಹಾತ್ಮ ಗಾಂಧಿ ಅವ್ರಿಗೆ ಪಾಕಿಸ್ತಾನದ ಹೋಗಿ ಪಾಕಿಸ್ತಾನದೊಳಗೆ ಇರಬೇಕು ಪಾಕಿಸ್ತಾನ ಹೊಡೆದಿರಿ ಆದರ್ಶ ನಗರ್ ನಿಮಿಟ್ದೊಳಗೆ ಒಂದು ಗುದ್ಲಿ ಪೂಜಾಗೆ ಬಂದಾರ ಎಮ್ ಎಲ್ ಎ ಅವರು ಅವರು ಮಹಾತ್ಮ ಗಾಂಧಿ ಅವರು ಗ ದೇಶದ್ರೋಹಿ ಹೇಳದಂಗೆ ಹೇಳ್ತಾರೆ ದೇಶಕ आजाद ಮಾಡ್ಯರೆ ಅವರು ಮೈಮೇಗಿಂದ ಬಟ್ಟಿ ತಗದು ದೇಶಿನ ಸಲುವಾಗಿ ಹೋರಾಟರು ಅಂತ ಮಹಾತ್ಮ ಗಾಂಧಿ ಅವರಿಗೆ ಪಾಕಿಸ್ತಾನ ಹೋಗಿ ಪಾಕಿಸ್ತಾನದೊಳಗೆ ಇರಬೇಕು ಪಾಕಿಸ್ತಾನ ಓಡಿದಿರಿ ಅಂತ ಹೇಳ್ತಾರೆ ಆ ಎಮ್ ಎಲ್ ಎಗೆ ಯಾರೇ ದೇಶ ಆಜಾದ್ ಮಾಡಿಕೊಟ್ಟಾರ ಅದುವರೆ ಗೊತ್ತದೇ ಉಚ್ಚಾಟನೆ ಎಮ್ ಎಲ್ ಎಗೆ ಏನಂಗೆ ಬಾಯಿಗೆ ಬಂದಂಗೆ ಯಾರಿಗೆ ಬೇಕಾದವ್ರಿಗೆ ನೆಹರು ಅವ್ರಿಗೆ ಹೇಳೋದು ಗಾಂಧೀಜಿ ಅವ್ರಿಗೆ ಹೇಳೋದು ಏನು ಏನಾರೇ ತಿಳ್ದಾರೆ ಎಂದೇ ಕಾಂಗ್ರೆಸ್ ಮಂದಿಗೆ ಹೇಳೋದು ಮುಸ್ಲ್ರು ಹೇಳೋದು ಒಂದು ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರು ಎಲ್ಲ ಕಡ್ಗಿಡುದು ಮೈ ಮ್ಯಾಗ ಅರ್ಬಿಲ್ದವ್ರು ತಿರ್ಗಾಡ್ಯಾರ ಇಂಥ ಎಮ್ ಎಲ್ ಎ ದೇಶಗ ಸ್ವತಂತ್ರ ಕೊಟ್ಟವ್ರಿಗೆ ಹಿಂಗೆ ಅವ್ಗೆ ಬುದ್ಧಿ ಗಿದ್ದಿ ಅದ ಏನಿಲ್ಲ ಅವ್ಗೆ ಬಿ ಜೆ ಪಿಲಿಂದ ಲಿಂದ ಹೊರಗೆ ಹಾಕ್ಯಾರಂತ ಏನಾರೇ ಮಾಡಿ ಹಿಂದೂ ಮುಸಲ್ಮಾನ್ ಏನರೇ ಮಾಡಿ ಜಗಳ ಹಚ್ಚಿ ಏನು ರಾಜಕೀಯ ಬಂದು ಮದ್ ಬಿ ಬಿ ಜೆ ಪಿಗೆ ಬರ್ಬೇಕಲ್ಲಾಕತ್ತಾನೆ ನಾ ಬಿ ಜೆ ಪಿಗೆ ಬರ್ತೀನಿ ಅಂತ ಹೇಳ್ತಾನೆ ನಿನ್ಗೆ ಯಾರು ಬೇಡಲ್ಲಾಕತ್ತ ಏ ಕಾಂಗ್ರೆಸ್ ಒಳಗೆ ನಾವ್ರ ಹೆಣ ಹೆಣನೂ ನಾನು ಬಲ್ ಐ ಬಿನಗೆ ಹೆಣಾರು ಬಿಡು ನಿನ ಮ್ಯಾಗ ಒಗಳಾಗೂ ಇಲ್ಲ ಕಾಂಗ್ರೆಸ್ ಅವರು ಅವ್ರ ಮ್ಯಾಗ ಇವತ್ತ ಎಲ್ಲ ನಮ್ಮ ಎಲ್ಲ ಸಂಘ ಸಂಸ್ಥೆಯವರು ಎಲ್ಲ ಕಾಂಗ್ರೆಸ್ ಅವರು ಎಲ್ಲರು ಕೂಡಿ ಎಲ್ಲರೂ ಕೂಡಿ ನಾವು ಒಂದು ವ್ಯಾಪಾರ ಮಾಡ್ಲಾಕ ಬಂದಿದ್ವಿ ಸರ್ ಸೋಮಟು ಯಾಕಾಗಿಲ್ಲ ಇದು ಹೇಳಿದ ತಕ್ಷಣ ಬಂದು ಮಾಡ್ಲಿಕ್ಕೆ ಸೋಮಟು ಯಾಕೆ ಮಾಡ್ಬೇಕು ಮಾಡಬೇಕಾಗಿತ್ತು ಸೋಮಟೋನೇ ಅಷ್ಟಾದ್ರೂ ಬಂದು ಕಂಪ್ಲೇಂಟ್ ತಗೊಳಕತ್ತ ಮಹಾತ್ಮ ಗಾಂಧಿ ಕುರಿತು ಕುರಿತುಕಾರಿ ಹಾಗೂ ಅತ್ಯಂತ ಕೀಳು ಮಟ್ಟದ ಭಾಷೆಯನ್ನ ಬಳಸಿ ಇವತ್ತಿನ ದಿವಸ ಅವರಿಗೆ ಅಪಮಾನ ಮಾಡಿದ್ದಾರೆ ಮಹಾತ್ಮ ಗಾಂಧಿ ಯಾರಪ್ಪ ಅಂದ್ರೆ ಇಡೀ ಜಗತ್ತಿಗೆ ಮಹಾತ್ಮ ಅವರು ಇಡೀ ಜಗತ್ತಿನಲ್ಲಿ ಇವತ್ತಿನ ದಿವಸ ಶಸ್ತ್ರ ಅಸ್ತ್ರ ಇಲ್ಲಾರದೇ ಅಹಿಂಸೆಯಿಂದ ಒಂದು ಸ್ವತಂತ್ರಗೊಳಿಸಿದ್ದು ಯಾರೇ ಇದ್ದಪ್ಪ ಅಂತಂದ್ರೆ ಅದು ಮಹಾತ್ಮಾ ಗಾಂಧಿ ಅವರದಾರ ಅದನ್ನು ಮಹಾತ್ಮ ಗಾಂಧಿ ಅವರ ಇಡೀ ಜಗತ್ತೇ ನಂಬ್ತದ ಅಂಥ ವ್ಯಕ್ತಿಗೆ ಇವತ್ತಿನ ದಿವಸ ಅವಹೇಳನಕಾರಿ ಮಾತಾಡಿದ್ದು ಅತ್ಯಂತ ಖಂಡನೀಯವಾಗಿದೆ ನಾವೆಲ್ಲರೂ ಇವತ್ತಿನ ದಿವಸ ಖಂಡಿಸ್ತೇವೆ ಮಹಾತ್ಮ ಗಾಂಧಿಯವರು ಎಂಥ ವ್ಯಕ್ತಿತ್ವ ಅಂದ್ರೆ ದುಂಡು ಮೇಜಿನ ಪರಿಷತ್ನೊಳಗೆ ಅಲ್ಲಿ ಮಹಾರಾಣಿ ಅವ್ರಿಗೆ ನಾ ಗಾಂಧಿಗೆ ಭೇಟಿ ಆಗ್ಬೇಕಂತ ಕೇಳ್ತಾಳೆ ಅವಾಗ ಅವ್ರು ಹೇಳ್ತಾರೆ ಇಂತಿಂತ ನಿಮ್ಮ ಕೋಡ್ ಇರ್ತಾವೆ ಹಿಂಗೆ ಪ್ಯಾಂಟ್ ಇರಬೇಕು ಶರ್ಟ್ ಇರಬೇಕು ಇವೆಲ್ಲ ಇರಬೇಕು ಆದರೆ ಅವರು ಯಾವುದೂ ಇಲ್ಲಾದ್ರೆ ತಮ್ಮ ಏನು ಬಟ್ಟೆ ಇತ್ತು ಅದೇ ಬಟ್ಟೆ ಅರೆ ಬಟ್ಟೆಯಲ್ಲಿ ಹಾಕ್ಕೊಂಡು ಬರ್ತಾರೆ ಅವ್ರು ಕೇಳ್ತಾರೆ ಒಳಗೆ ಬಿಡು ಬೇಡ ಒಳಗೆ ಬಿಡ್ರಿ ಅದು ಕೇಳ್ತಾರೆ ಏನು ನಿಮ್ಮಲ್ಲಿ ದೇಶದಾಗ ಏನು ಬಟ್ಟೆ ಇಲ್ಲ ಹೇಗೆ ಹಿಂಗ್ಯಾ ಬಂದಿರಿ ನೀವು ಇಲ್ಲ ಎಲ್ಲ ನಮ್ಮ ಭಾರತ ದೇಶದ ಎಲ್ಲ ನೀನೇ ಹಾಕೊಂಡು ಕೂತಿ ಅದ್ರ ಸಲೇ ನಾವು ಹಂಗೆ ಅಂತ ಹೇಳಿ ಅವ್ರ ಬಾಯಿಗೆ ಒಂದು ಮಾ ಮುಚ್ಚುವಂಥ ಕೆಲಸ ಧೈರ್ಯವಂತ ಕೆಲಸ ಮಾಡಿದಂಥ ಮಹಾತ್ಮ ಗಾಂಧಿಯವರು ಈ ಜಗತ್ತಿಗೆ ಶ್ರೇಷ್ಠವಾದಂಥವ್ರು ನಮ್ಮ ದೇಶಕ್ಕೆ ಒಂದು ಸ್ವತಂತ್ರ ತಂದು ಕೊಟ್ಟವರು ಅವ್ರಿಗೆ ಇವತ್ತಿನ ದಿವಸ ಮಾಡಿದ್ದು ಇವತ್ತು ಸರ್ಕಾರನೇ ಇವತ್ತು ನಿಂತು ಅವ್ರ ಮೇಲೆ ಕೇಸ್ ಹಾಕಬೇಕಾಗಿತ್ತು ಇವತ್ತು ನಾವೆಲ್ಲರೂ ಕೂಡಿ ಇವತ್ತಿನ ದಿವಸ ಬಂದೆವು ನಾವು ಇವತ್ತು ನೇತೃತ್ವದೊಳಗೆ ಅವ್ರಿಗೆ ಕೇಸ್ ಹಾಕಿ ಮುಂದಿನ ನಿರ್ಮಾಣಗಳಲ್ಲಿ ಅವರಿಗೆ ಕಠಿಣ ಶಿಕ್ಷೆಯನ್ನು ಪಡ್ಲತ್ತೇ ಕೇಳ್ಕೊಂಡು ನಾನು ನೋಡುವಂಥ ಜಯ ಎನ್ ನಮಸ್ಕಾರ ಬಿಜಾಪುರ್ ಯಮನೋತ್ರಿ ಗಂಗೋತ್ರಿ ಕೇದಾರ್ನಾಥ್ ಬದ್ರಿನಾಥ್ ಚಾರ್ಧಾಮ್ ಯಾತ್ರಾ ಇದು ಸಮರ್ದಾಗ ಮಾಡಬೇಕಂದ್ರಿಲ್ ಥರ್ಟಿ ಸ್ಟಾರ್ಟ್ ಆಗುತ್ತಾ ಕಲ್ಪನಾ ಟ್ರಾವೆಲ್ಸ್ ಅವರು ಒಂದ್ ಧಮಾಕ ಆಫರ್ ತಂದಾರ ನೋಡ್ರಿ ಅವ್ರ ಪ್ಯಾಕೇಜ್ ದಾಗ ಹೋಟೆಲ್ ಸ್ಟೇ ಟ್ರಾವೆಲಿಂಗ್ ಎಲ್ಲಾನು ಇನ್ಕ್ಲೂಡ್ ಆಗುತ್ತೆ ಚಾರ್ ಧಾಮ್ ಯಾತ್ರಾ ಜೊತೆ ಹರಿದ್ವಾರ ಋಷಿಕೇಶ ಸೋನ ಪ್ರಯಾಗ ಗೌರಿ ಕುಂಡ ವಿಷ್ಣು ಪ್ರಯಾಗ ನಂದ ಪ್ರಯಾಗ ಕರಣ್ ಪ್ರಯಾಗ ರುದ್ರಪ್ರಯಾಗ ದೇವ ಪ್ರಯಾಗ ದರಿದೇವ್ ಮಾತಾ ತಾಜ್ ಮಹಲ್ ಮತ್ ಇನ್ನ ಹೆಚ್ಚು ಪ್ಲೇಸಸ್ ತೋರಿಸ್ತಾರ ಇದು ಪ್ಯಾಕೇಜ್ ಜಸ್ಟ್ ಫಿಫ್ಟಿ ಫೈವ್ ತೌಸಂಡ್ ಪರ್ ಪರ್ಸನ್ ಐತಿ ಬುಕಿಂಗ್ಸ್ ಸ್ಟಾರ್ಟ್ ಆಗ್ಯಾವ ಥರ್ಡ್ ಮಾರ್ಚ್ ದಿಂದ ಜರ್ನಿ ಸ್ಟಾರ್ಟ್ ಆಗುತ್ತೆ ಅಪ್ರಿಲ್ ಬುಕ್ ಯೋರ್ ಟಿಕೆಟ್ಸ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಆರ್ ಗಿವನ್ ಬಿಲೋ